ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸೋಮವಾರಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ಳೋಣ. ಹಾಗೆ ಇವತ್ತಿನ ವಿಶೇಷವಾಗಿ ವಿಡಿಯೋದಲ್ಲಿ ನಾನು ಪ್ರತಿಯೊಂದು ಜನರಿಗೂ ಪ್ರತಿಯೊಂದು ನಮ್ಮ ವಿಡಿಯೋದಲ್ಲೂ ಕೂಡ ಕೊನೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಲೇ ಇದ್ದೇನೆ. ಅದರಿಂದ ನಿಮಗೆ ಭಾಳಷ್ಟು ಉಪಯೋಗಗಳು ಜಾಸ್ತಿ ಆಗ್ತಿದೆ. ಇವತ್ತಿನ ವಿಡಿಯೋದಲ್ಲಿ ಭಾಳ ವಿಶೇಷವಾಗಿ ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತೀವಲ್ವಾ, ಮ್ಯಾಕ್ಸಿಮಮ್ ಎಲ್ಲರೂ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಆದರೆ ಒಂದು ಪ್ರತೀತಿ ಇದೆ, ದೇವಸ್ಥಾನಕ್ಕೆ ಹೋದ್ರೆ ಯಾಕಪ್ಪ ಅಲ್ಲಿ ಕೂತ್ಕೊಂಡ್ಬರ್ತೀರಿ? ಎಲ್ಲರಿಗೂ ಗೊತ್ತಿರೋ ವಿಚಾರ ಏನಾದರೂ ಗೊತ್ತಿದೆಯಾ ನಿಮಗೆ? ಮ್ಯಾಕ್ಸಿಮಮ್ ಸ್ವಲ್ಪ ನೋಡಿ ಇದರ ವಿಶೇಷತೆ ಹೇಗೆ, ಯಾಕೆ ನಾವು ದೇವಸ್ಥಾನಕ್ಕೆ ಹೋದ್ರೆ ಒಂದು ಐದು ನಿಮಿಷ ಕೂತ್ಕೊಂಡು ಹೋಗಪ್ಪ ಅಂತ ಹೇಳ್ತೀವಿ. ಅಲ್ಲಿ ಕೂತ್ಕೊಂಡು ನಾವು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಸುಮ್ಮನೆ ಕೂತ್ಕೊಂಡಿದ್ದು ಬರೋದಲ್ಲ, ಸಾಧ್ಯವಾದರೆ ಈ ಒಂದು ಮಂತ್ರವನ್ನು ಹೇಳಿ ಬರ್ತಕ್ಕಂಥದ್ದು ರೂಢಿಯಲ್ಲಿದೆ. ಕೆಲವೊಂದು ನಮಗೆ ಗೊತ್ತಿಲ್ಲದಲೇ ಇರತಕ್ಕಂಥ ಕಾರಣ ನಾವಲ್ಲಿ ಕುತ್ಕೊಂಡ್ಬರ್ತಕ್ಕಂಥ ಮಾಡ್ತೀವಿ. ಅಟ್ಲೀಸ್ಟ್ ಕುತ್ಕೊಂಬಂದು ಈ ಮಂತ್ರವಾದರೂ ನೀವು ಪಠನೆ ಮಾಡಿ ಅಥವಾ ನಾನು ಹೇಳ್ಕೊಟ್ಟಾಗಾದರೂ ಹೇಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ನಿಮಗೆ ಶುಭ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆ ಅದನ್ನು ನಮ್ಮ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೇನೆ. ಸೋಮವಾರ ಇವತ್ತು ದ್ವಾದಶ ರಾಶಿಗಳ ಫಲಾನುಫಲ ಹೇಗಿರುತ್ತೆ, ಮೊದಲು ಪಂಚಾಂಗವನ್ನು ಪಠನೆ ಮಾಡೋಣ. ಸೋಮವಾರ ತೃತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವಜ್ರ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಆಶ್ಲೇಷ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಆಶ್ಲೇಷ ನಕ್ಷತ್ರ ನಾವು ಬುಧನ ನಕ್ಷತ್ರ ಅಂತ ನೋಡಿದ್ವಿ. ಸ್ವತಃ ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಕೂಡ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹುಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತು ನಿಮಿಷದವರೆಗೂ. ಯಮಗಂಟಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಮೂರು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ಮೂರು ನಿಮಿಷದಿಂದ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷ ಉತ್ತಮ ಕಾಲವಲ್ಲ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಎಂಟು ಗಂಟೆ ಹದಿನಾರು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ. ಸ್ನೇಹಿತರೆ, ಹಾಗಾಗಿ ದ್ವಾದಶ ರಾಶಿಗಳಿಗೆ ಯಾವ ಫಲ ಇದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲಾಫಲ. ಮೇಷರಾಶಿಯವರಿಗೆ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿ ಆಶ್ಲೇಷ ನಕ್ಷತ್ರದಲ್ಲಿ ಬುಧನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಬುಧ ಸಹಿತವಾಗಿ ಕೂತಿರ್ತಕ್ಕಂಥ ಸ್ಥಾನಮಾನ ಕಟಕ ರಾಶಿಯಲ್ಲಿದೆ. ಒಂದು ಇವತ್ತು ವಿಶೇಷವಾಗಿ ಮೇಷರಾಶಿಯವರಿಗೆ ಬ್ಯಾಂಕ್ ಲೋನಲ್ಲಿ ಏನಾದರೂ ಅಪ್ಲೈ ಮಾಡಿದ್ದೀರಿ, ಸಾಲ ಅಪ್ಲೈ ಮಾಡಿದ್ದೀರಿ ಅಂದರೆ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಸಿಗುತ್ತೆ.
ಹಾಗೆ ಭೂಮಿಯ ವಿಚಾರದಲ್ಲೂ ಲಾಭ ಬರ್ತಕ್ಕಂಥದ್ದಿರುತ್ತೆ. ಅಥವಾ ಮನೆ ಕಟ್ಟುವ ವಿಚಾರದಲ್ಲಿ ಏನೋ ಲೋನ್ ಅಪ್ಲೈ ಮಾಡಿದ್ದೆ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಇವತ್ತು ಕಾರ್ಯದಲ್ಲಿ ಜಯ ಅಂತ ನೋಡಿದ್ವಿ. ಹಂಡ್ರೆಡ್ ಪರ್ಸೆಂಟ್ ಜಯ ಇರ್ತಕ್ಕಂಥದ್ದಿರುತ್ತೆ. ಆದರೆ ತಾಯಿಯ ಆರೋಗ್ಯದ ಬಗ್ಗೆ ಇವತ್ತು ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಮಾಡ್ತಕ್ಕಂಥ ಕೆಲಸ ಸಾಧ್ಯವಾದಷ್ಟು ನೀವು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಅಪರೂಪವಾದಂಥ ಕೆಲಸವನ್ನು ತಂದುಕೊಡುತ್ತೆ. ನೀವು ಸಾಧ್ಯವಾದರೆ ಈ ಕರಿ ಉದ್ದಿನ ಕಾಳನ್ನು ಅಲ್ಲಿ ಆ ದೇವಸ್ಥಾನದಲ್ಲಿ ಕೊಟ್ಟು, ಯಾವುದಾದ್ರೂ ದೇವಸ್ಥಾನ, ದುರ್ಗಾ ದೇವಸ್ಥಾನ ಆಗಿರ್ಬೋದು, ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮಾಡಿ ಮ್ಯಾಕ್ಸಿಮಮ್ ನಿಮ್ಮ ಕಾರ್ಯ ಅಭಿವೃದ್ಧಿ ಬಂದ್ಬಿಡುತ್ತೆ. ಹಾಗೆ vrishabha ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. vrishabha ರಾಶಿಯವರಿಗೆ ಧನಾಧಿಪತಿ ಆಗಿರ್ತಕ್ಕಂಥ ಬುಧ ತೃತೀಯ ಭಾವದಲ್ಲಿ ಸ್ಥಿತವಾಗಿದ್ದಾನೆ, ಶುಕ್ರನೊಟ್ಟಿಗೆ ಸ್ಥಿತವಾಗಿದ್ದಾನೆ, ಚಂದ್ರನೊಟ್ಟಿಗೆ ಸ್ಥಿತವಾಗಿದ್ದಾನೆ. ಕ್ರಿಯೇಟಿವ್ ಫೀಲ್ಡ್ ಅಂತ ನೋಡಿದ್ವಿ. ಹಾಗೆ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳು ಸಣ್ಣ ಪ್ರಯಾಣಗಳನ್ನು ತೂ ಕೂಡ ತೋರಿಸ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ಒಂದು ತೋಳ್ಬಲದಿಂದ ಇವೆಲ್ಲವೂ ಸಕ್ಸಸ್ ರೇಟ್ ಸಿಗುತ್ತೆ. ಅಥವಾ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೂ ಕೂಡ ಇವತ್ತಿನ ದಿನ ಲಾಭವನ್ನು ತಂತಕ್ಕಂಥ ಸಾಧ್ಯತೆ ಇರುತ್ತೆ. ಸಣ್ಣ ಪುಟ್ಟ ಪ್ರಯಾಣಗಳು ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಚೆನ್ನಾಗಿರ್ತಕ್ಕಂಥ ದಿನ, ಎಂಜಾಯ್ the day. ಹಾಗೆ ಮಿಥುನ ರಾಶಿಯವರ ಫಲಾಫಲ ಹೇಗಿರುತ್ತೆ ನೋಡೋಣ. ಮಿಥುನ ರಾಶಿಯವರಿಗೆ ರಾಶಿಯಧಿಪತಿ ಕೂತಿರ್ತಕ್ಕಂಥದ್ದು ಎರಡರ ಸ್ಥಾನದಲ್ಲಿ ಚಂದ್ರನೊಟ್ಟಿಗೆ ಕೂತಿದ್ದಾನೆ. ಇವತ್ತಿನ ಒಂದು ನೋಡೋದಾದ್ರೆ ಮ್ಯಾಕ್ಸಿಮಮ್ ಬಿಸ್ನೆಸ್ ಎಲ್ಲ ಬ್ಯೂಟಿಫುಲ್ ಆಗಿ ನಡೆಯುತ್ತೆ, ಎಲ್ಲ ವಿಶೇಷವಾಗಿ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ, ಲಾಭ ಬರ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಧನ ನಷ್ಟ ಅಂತ ನೋಡಿದ್ವಿ. ಹಣಕಾಸಿನ ಅಂದರೆ ಇದ್ದಕ್ಕಿದ್ದಾಗೆ ನಷ್ಟಗಳ ಪ್ರಮಾಣ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ಮಾಡ್ತಕ್ಕಂಥ ಭಾಳ ಸರಳವಾಗಿರ್ತಕ್ಕಂಥ ಕೆಲಸ, ನಷ್ಟದ ಪ್ರಮಾಣ ಕಡಿಮೆ ಆಗಲಿಕ್ಕೆ ವೃದ್ಧರಿಗೆ, ವಯೋವೃದ್ಧರಿಗೆ ಏನಾದರೂ ತಿಂಡಿ ತಿನಿಸು ಬೂಂದಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ನಷ್ಟ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಕರ್ಕಾಟಕ ರಾಶಿಯವರ ಫಲಾಫಲ ಹೇಗಿರುತ್ತೆ? ಕಟ್ karkataka rashi ಯವರಿಗೆ ಮ್ಯಾಕ್ಸಿಮಮ್ ನಿಮ್ಮ ಬುದ್ಧಿಶಕ್ತಿಯಿಂದಲೇ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿದೆ. ಮ್ಯಾಕ್ಸಿಮಮ್ ಗುಡ್ ಡೇ ಕೂಡ. ಇವ್ರಿಗೆ ಲಾಭ ಬರ್ತಕ್ಕಂಥದ್ದು ಎಲ್ಲ ಥರದ ಲಾಭ. ನಿಮ್ಮ ಮ್ಯಾಕ್ಸಿಮಮ್ ಇವತ್ತು ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ, ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತೀರಿ, ನಿಮ್ಮ ಪ್ರಯತ್ನದಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ, ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದು ಕರ್ಕಾಟಕ ರಾಶಿಯವರಿಗೆ ಈ ದಿನ ಒಳಗೆ ಬರುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೆ ಲಾಭ ಇರ್ತಕ್ಕಂಥ ಡೇ, ಕೊನೆಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಲ್ಲ ಲಾಭ ಬರ್ತದೆ, ಆದರೂ ಸಹಿತ ಸ್ವಲ್ಪ ನಷ್ಟ, ಒಂಟಿತನ ಕಾಡ್ತಕ್ಕಂಥ ದಿನ ಸಿಂಹರಾಶಿಯವ್ರಿಗೆ ಸ್ವಲ್ಪ ಒಂಟಿತನ ಕಾಡುತ್ತೆ. ಯಾರೊಟ್ಟಿಗೂ ಬೆರೆದಲೇಬಾರದು ಅಂತಕ್ಕಂಥ ಮನೋಭಾವ ಬರ್ತಕ್ಕಂಥದ್ದಿರುತ್ತೆ. ಬಂಧು ಬಾಂಧವರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳು ಬರುತ್ತೆ. ಬಿಸ್ನೆಸ್ ಮಾಡೋಕ್ಕೂ ಕೂಡ ಒಂದು ರೀತಿಯಾಗಿ ಒಲವು ಕಡಿಮೆ, ಏ ಬಿಡಪ್ಪ ನೋಡ್ಕೊಳ್ಳೋಣ ಅಂತಕ್ಕಂಥದ್ದಿರುತ್ತೆ. ಸೊ ಆದ್ರಿಂದ ನೀವು ಮಾಡ್ತಕ್ಕಂಥ ಕೆಲಸ ಸಾಧ್ಯವಾದಷ್ಟು ನೀವು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಒಂದು ತಾಮ್ರದ ಚೆಂಬಲ್ಲಿ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಸೇವನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಆರೋಗ್ಯ, ಮನಸ್ಥಿತಿ ಎರಡೂ ಸರಿಯಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿ ಹನ್ನೊಂದರ ಭಾವದಲ್ಲಿ ಚಂದ್ರನೊಟ್ಟಿಗೆ ಕೂತಿದ್ದಾನೆ. ಇವತ್ತಿನ ದಿನ ಸಹಿತವಾಗಿ ಲಾಭವನ್ನು ನೋಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಎಲ್ಲ ರೀತಿಯಿಂದ ಲಾಭವನ್ನು ನೋಡ್ತೀರಿ, ಕಾರ್ಯದಲ್ಲಿ ಜಯವನ್ನು ಸಾಧನೆ ಮಾಡ್ತಕ್ಕಂಥದ್ದು ಕೂಡ ನೋಡ್ತೀರಿ. ಒಟ್ಟಾರೆಯಾಗಿ ಗುಡ್ ಡೇ ಕೂಡ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ತುಲಾರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಅಂದರೆ ಒಂಬತ್ತರ ಭಾವ ಸ್ಥಿತವಾಗಿರ್ತಕ್ಕಂಥದ್ದು ಸೂರ್ಯ, ಏಕಾದಶ ಅಧಿಪತಿ ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು. ದಶಮ ಭಾವದಲ್ಲಿ ಶುಕ್ರ ಸ್ಥಿತವಾಗಿ ಅಸ್ತಂಗತನಾಗಿದ್ದಾರೆ. ಆಶ್ಲೇಷ ನಕ್ಷತ್ರದ ಜೊತೆ ಅಂದರೆ ಬುಧನ ಜೊತೆ ಶುಕ್ರನಿದ್ದಾನೆ. ಒಂದು ರೀತಿಯಾಗಿ ವಿಶ್ಲೇಷಣೆಯನ್ನು ತಗೊಳ್ಳೋದಾದರೆ ಮ್ಯಾಕ್ಸಿಮಮ್ ನಿಮಗೂ ಕೂಡ ಇವತ್ತು ಕಾರ್ಯ ಜಯವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥ ಡೇ ಕೂಡ ಆಗ್ತದೆ. ಕಷ್ಟ ನಷ್ಟಗಳಿತ್ತು, ಆದರೂ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಇರ್ತಕ್ಕಂಥದ್ದು, ಬಿಸ್ನೆಸ್ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ಈ ಜಾತಕದಲ್ಲಿ ತೋರಿಸ್ತಾ ಇದೆ. ಖಂಡಿತ ನಿಮ್ಮ ಪ್ರಯತ್ನ ಎಫಿಷಿಯೆಂಟಾಗಿ ನಡೀತದೆ. ಇಂದಿನ ಒಂದು ಸಮಸ್ಯೆಗಳಿಗಿತ್ತು ಮ್ಯಾಕ್ಸಿಮಮ್ ವ್ಯಾನಿಷ್ ಆಗ್ತಾ ಬರ್ತಾ ಇದೆ. ಖಂಡಿತ ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರಿಶಿಣದ ಪಾಕೆಟನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಸಮಸ್ಯೆಗಳಿಂದ ದೂರ ಆಗ್ತೀರಿ. ಹಾಗೆ ಈ ದಿನದ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿರುತ್ತೆ ನೋಡೋಣ. ನಿಮಗೆ ಆ ಚಂದ್ರ ಕೂತಿರ್ತಕ್ಕಂಥ ಸ್ಥಾನ ಒಂಬತ್ತರ ಭಾವದಲ್ಲಿ ಕೂತಿದ್ದಾನೆ, ಬುಧನೊಟ್ಟಿಗೆ ಕೂತಿದ್ದಾನೆ, ಶುಕ್ರನೊಟ್ಟಿಗೆ ಕೂತಿದ್ದಾನೆ. ಒಂದು ರೀತಿಯಾಗಿ ಭಾಗ್ಯೋದಯದ ಕಾಲ. ಮ್ಯಾಕ್ಸಿಮಮ್ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬತೆಯಿಂದ ಕೂಡಿರ್ತಕ್ಕಂಥವರು. ಹಾಗೆ ಇವತ್ತಿನ ದಿನ ಒಂದು ರೀತಿಯಾಗಿ ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತಕ್ಕಂಥದ್ದು, ಬಂಧು ಬಾಂಧವರ ಒಂದು ಅಭಿವೃದ್ಧಿ ಅಂದರೆ ಸಹಾಯ ಹಸ್ತ ಸಿಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸೋಂಬೇರಿತನವನ್ನು ಕಡಿಮೆ ಮಾಡ್ಕೊಳ್ಳಿ. ಖಂಡಿತವಾಗಿ ರಾಶಿ ಅಧಿಪತಿ ರಾಶಿಯಲ್ಲೇ ಇದ್ದಾನೆ. ಒಂಬತ್ತರ ಸ್ಥಾನದಲ್ಲಿ ಮೂರು ಗ್ರಹಗಳು ಲಕ್ಷ್ಮೀನಾರಾಯಣ ಯೋಗ ಕೊಡ್ತಕ್ಕಂಥದ್ದಿರುತ್ತೆ. ಖಂಡಿತ ಒಂದು ರೀತಿಯಾದಂಥ ಶುಭದ ಕಾಲ ವೃಶ್ಚಿಕ ರಾಶಿಯವರಿಗೆ ನಾವು ಸ್ಥಿತವಾಗಿದೆ. ಖಂಡಿತ ನೀವು ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳು ಪ್ರೇರೇಪಿತವಾಗಿ ಬರ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ ನೋಡಿನ. ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ಕಾಲ. ಧನುರಾಶಿ ಯಾರ್ಯಾರು ಇದ್ದೀರೋ ಖಂಡಿತ ಸ್ವಲ್ಪ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾರ್ವಜನಿಕರಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಮನೆಯಲ್ಲಿ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರೋದ್ರಿಂದ ಸ್ವಲ್ಪ ಎಚ್ಚರಿಕೆ. ಅಥವಾ ಕ್ಷೀರಾಭಿಷೇಕ ಶಿವನಿಗೆ ಮಾಡಿಸಿ ಅಲ್ಲಿ ತುಳಸಿ ಹಾರವನ್ನು ಶಿವನಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಸಮಸ್ಯೆಯಿಂದ ದೂರ ಆಗ್ಬಿಡುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೆ ಸಾರ್ವಜನಿಕರಿಂದ ಮನ್ನಣೆ ಸಿಗ್ತಕ್ಕಂಥ ಕಾಲ. ಮಕರ ರಾಶಿಯವ್ರಿಗೆ ಯೂಶಲಿ ಬಿಸ್ನೆಸ್ ಗ್ರೋತ್ ಮಾಡ್ತಕ್ಕಂಥ ಕಾಲ. ನೀವು ಹಲವಾರು ಜನದ ಜೊತೆ ಇವತ್ತು ಬೆರೀತಕ್ಕಂಥ ಕಾಲ ಆಗ್ತದೆ. ಬಿಸ್ನೆಸ್ ಪರ್ಪಸ್ ಆಗೇ ನಡೀತಕ್ಕಂಥದ್ದಿರುತ್ತೆ. ಖಂಡಿತ ಈ ಕಾಲವನ್ನು ಆಕ್ಟಿವೇಟ್ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಮ್ಯಾಕ್ಸಿಮಮ್ ಗುಡ್ ಆಗುತ್ತೆ ಕೂಡ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ನೋಡಿ, ಕೆಲಸ ಕಾರ್ಯಗಳು ಮ್ಯಾಕ್ಸಿಮಮ್ ಬ್ಯೂಟಿಫುಲ್ ಆಗಿ ನಡೆದ್ಬಿಡುತ್ತೆ.
ಏನೇ ಅಬ್ಸ್ಟಕಲ್ಸ್ ಇತ್ತು, ಕೆಲಸ ಕಾರ್ಯ ವಿಳಂಬತೆ ಆಗ್ತಿತ್ತು ಅಂತಕ್ಕಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ದಿನ ಅತ್ಯಧಿಕವಾದಂಥ ಕೆಲಸ ಕಾರ್ಯದಲ್ಲಿ ಲಾಭವನ್ನು ಸಿಗ್ತಕ್ಕಂಥದ್ದಿರುತ್ತೆ. ವಿಶೇಷತೆ ಯಾರು ಕೆಲಸವನ್ನು ಹುಡುಕ್ತಿದ್ದೀರೋ ಕುಂಭರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಸ್ವಲ್ಪ ಮಟ್ಟಿಗೆ ನಿಮ್ಮ ದಶಾಭುಕ್ತಿಗಳಲ್ಲಿ ಬುಧ ದಶ ನಡೀತಾ ಇತ್ತು, ಇವತ್ತು ಕೂಡ ನಿಮ್ಮ ಜಾತಕದಲ್ಲಿ ಅಂತರ್ಭುಕ್ತಿ ಬುಧ ಇತ್ತು ಅಂದಾಗ ಕುಂಭರಾಶಿಯವ್ರಿಗೆ ಕೆಲಸ ಪ್ರಾಪ್ತಿ, ಮ್ಯಾಕ್ಸಿಮಮ್ ಕೆಲಸ ಹೊಸ ಹುಡುಕ್ತಾ ಇದ್ದೀನಿ ಅಂದವ್ರಿಗೆ ವಿಶೇಷವಾಗಿ ಕೆಲಸ ಸಿಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಕೆಲಸ ಸಿಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಹಾಗೆ ಕೊನೆಯದಾಗಿ ಮೀನರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸೊ ಕ್ಲೆವರ್ ಡೇ ಅಂತ ಕೂಡ ಕರೆದ್ವಿ. ಏನು ಕ್ಲೆವರ್? ಅತ್ಯಂತ ಬುದ್ಧಿಶಕ್ತಿಯಿಂದ ಈ ದಿನವನ್ನು ನೀವು ತೂಗಿಸ್ಕೊಳ್ತೀರಾ. ಯಾವುದೇ ಒಂದು ಸಮಸ್ಯೆಗೆ ಸಿಗಾಕೊಳ್ದಲೇ ಆ ಕಾರ್ಯವನ್ನು ಜಯ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ನಿಮ್ಮ ಮಾತುಗಳನ್ನು ಇವತ್ತು ಜನಗಳು ಮನ್ನಣೆಯನ್ನು ಮಾಡ್ತಾರೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ, ಯಾರ್ಯಾರು ಟ್ರೈನರ್ ಅಪ್ ಆಗಿರ್ಬೋದು, ಯಾರು ಫೀಲ್ಡ್ ವರ್ಕರ್ ಆಗಿರ್ಬೋದು, ಬಿಸ್ನೆಸ್ ಎಕ್ಸಿಕ್ಯೂಟಿವ್ಸ್ ಆಗಿರ್ಬೋದು, ಮ್ಯಾಕ್ಸಿಮಮ್ ಇವತ್ತಿನ ರೀತಿ ಕಲಾತ್ಮಕವಾದಂಥ ರೀತಿಯ ಒಂದು ಮಾತುಗಾರಿಕೆ ನಿಮ್ಮಲ್ಲಿ ಬರುತ್ತೆ. ಅದರಿಂದ ಆ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ಬಿಡುತ್ತೆ. ಸ್ನೇಹಿತರೆ, ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ನೋಡಿ, ನಾವು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲರೂ ಒಂದು ಐದು ನಿಮಿಷ ಕೂತ್ಕೊಂಡು ಹೋಗ್ರಪ್ಪ, ಎಲ್ಲರೂ ಕೂತ್ಕೊಂಡಿದ್ದು ಹೋಗೋಣ ಅಂತಕ್ಕಂಥ ಮಾತುಗಳು ಬರುತ್ತೆ. ಅದರ ತತ್ವ ಆದರೂ ಏನು? ದೇವಸ್ಥಾನದಲ್ಲಿ ನಾವು ಕುತ್ಕೊಂಡು ಹೋದ ಕುತ್ಕೊಂಡ ಕ್ಷಣಕ್ಕೆ ಏನಾದರೂ ಸಿಗುತ್ತಾ? ಬಟ್ ಒಂದು ವಿಚಾರ ತಿಳ್ಕೊಳ್ಳಿ, ನಾವು ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಏನಪ್ಪ ಅಂದರೆ, ಯೂಶಲಿ ಈ ಮಂತ್ರ ಅನಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾಂತೆ ತವ ಸಾನ್ನಿಧ್ಯಂ ದೇಹಿ ಮೇ ಪರಮೇಶ್ವರ. ಈ ಮಂತ್ರ ಸಾಧ್ಯವಾದಷ್ಟು ಅಲ್ಲಿ ಹೇಳ್ತಕ್ಕಂಥ ಕೆಲಸ ಮಾಡಿ. ಭಾಳ ಸರಳವಾಗಿ ಅರ್ಥ ಏನಪ್ಪ ಅಂದರೆ, ನಾವು ಈ ಮಂತ್ರ ಅರ್ಥ, ಪರಮಾತ್ಮ ನೀವು ಯಾವುದೇ ಆದಂಥ ಸಂಕಷ್ಟಗಳು ಕೊಡದಾಗೆ ಒಳ್ಳೆಯ ಒಂದು ಮೋಕ್ಷವನ್ನು ಕರುಣೆ ಮಾಡು. ಯಾವಾಗಲೂ ಕೂಡ ನೀವು ಅಂದರೆ ನಾನು ಮರಣ ಹೊಂದಬೇಕಾದ್ರೆ ನಿನ್ನ ನಾಮಸ್ಮರಣೆ ಹಾಗೆ ನಿನ್ನ ಸಾನ್ನಿಧ್ಯ ಜಾಸ್ತಿ ಇರಾಗ ಮಾಡು ಪರಮಾತ್ಮ, ಯಾವುದೇ ಕಷ್ಟ ನಷ್ಟಗಳು ಕೊಡಬೇಡ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ದೇವಸ್ಥಾನದಲ್ಲಿ ಕೂತ್ಕೊಂಡು ನಾವು ಮಾಡಬೇಕಾಗುತ್ತೆ. ಭಾಳ ಸರಳವಾಗಿದೆ ಮಂತ್ರ, ಸಾಧ್ಯವಾದರೆ ನೋಟ್ ಮಾಡ್ಕೊಳ್ಳಿ, ನಾನು ತೋರಿಸ್ತೀನಿ ಡಿಸ್ಪ್ಲೇ ಮೇಲೆ. ಅನಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾಂತೆ ತವ ಸಾನ್ನಿಧ್ಯಂ ದೇಹಿ ಮೇ ಪರಮೇಶ್ವರ. ಖಂಡಿತ ಡಿಸ್ಪ್ಲೇ ಮೇಲೆ ಮಾಡಿರ್ತೀನಿ, ನೋಡ್ಕೊಳ್ಳಿ. ಈ ಮಂತ್ರವನ್ನು ಅಲ್ಲಿ ಹೇಳಿ ಬರ್ತಕ್ಕಂಥ ಕೆಲಸ ಮಾಡಿ, ಕಷ್ಟ ನಷ್ಟಗಳಿಂದ ದೂರ ಆಗ್ತೀರಿ, ಜೊತೆಗೆ ಶುಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ದೇವರ ಆಶೀರ್ವಾದ ನಿಮ್ಮ ಮೇಲೆ ಸಿಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.